ಸುಶಾಸನ ದಿನಾಚರಣೆ ವೇಳೆ ಶಾಸಕ ಮುನಿರತ್ನ ವಿರುದ್ಧ ಪ್ರತಿಭಟನೆ ನಡೆಸಲಾಗಿದೆ. ಮುನಿರತ್ನ ಕಾರಿನ ಮೇಲೆ ಮೊಟ್ಟೆ ಎಸೆದು ಆಕ್ರೋಶ ವ್ಯಕ್ತಪಡಿಸಲಾಗಿದೆ. ಕಾಂಗ್ರೆಸ್ ಕಾರ್ಯಕರ್ತರು ಮೊಟ್ಟೆ ಎಸೆದು ಪ್ರತಿಭಟಿಸಿದ್ದು, ಲಗ್ಗೆರೆ ಸಮೀಪದ ಲಕ್ಷ್ಮೀದೇವಿ ನಗರದಲ್ಲಿ ಈ ಘಟನೆ ಸಂಭವಿಸಿದೆ. ಈ ವೇಳೆ ಬಿಜೆಪಿ ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಜಟಾಪಟಿ ನಡೆದು ಮಾರಾಮಾರಿ ನಡೆದಿರುವ ಆರೋಪ ಕೇಳಿಬಂದಿದೆ. ಪ್ರತಿಭಟನಾಕಾರರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದು, ಮುನಿರತ್ನ ಅವರು ಕಾರ್ಯಕ್ರಮಕ್ಕೆ ಬಂದ ಕೂಡಲೇ ಅವರ ಕಾರಿನತ್ತ ಮೊಟ್ಟೆ ಎಸೆದು ಕಾಂಗ್ರೆಸ್ ಕಾರ್ಯಕರ್ತರು ಆಕ್ರೋಶ ಹೊರಹಾಕಿದ್ದಾರೆ.
ಶಾಸಕ ಮುನಿರತ್ನಂಗೆ! ರೇಪಿಸ್ಟ್ ಮುನಿರತ್ನಂಗೆ! ರೇಪಿಸ್ಟ್ ಮುನಿರತ್ನಂಗೆ! ಕೆರೆ ಕಳ್ಳ ಮುನಿರತ್ನಂಗೆ! ಧಿಕ್ಕಾರ, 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 ಧಿಕ್ಕಾರ! ಏಡ್ಸ್ ಶಾಸಕ ಮುನಿರತ್ನಂಗೆ! ಏಡ್ಸ್ ಶಾಸಕ ಮುನಿರತ್ನಂಗೆ!
ನಾನು ಬರ್ತೀನಿ ಬೇಕಾದ್ರೆ KCG.
KCG ಅಂತ ತಂತಾರೆ ಇವರು.
ಹಾಂ, KCGನಲ್ಲಿನ.
ಬಿಡ್ರಿ.
ಹೇಳು, ಏನು ನವೀನ್, ಯಾರು ಹೊಡೆದಿದ್ದು ನಿನಗೆ?
ವಸಂತ ಮತ್ತೆ ದಮ್ಕುಮಾರ್ ಅವರೆಲ್ಲ ಅಟೆಂಪ್ಟ್ ಮಾಡ್ರು ನನ್ನ ಮೇಲೆ. ಕೇಳಕ್ ಇದು ನನ್ನ ಹತ್ರ ಏನು ಇರಲಿಲ್ಲ. ನಾನು ಯಾರು ನಮ್ಮ ಸ್ನೇಹಿತರನ್ನ ನೋಡಕ್ ಬಂದಿದ್ದೆ. ಬಂದಾಗ ರಿಟರ್ನ್ ವಾಪಸ್ ಬರ್ಬೇಕಾದ್ರೆ ನೀನ್ ಏನಕ್ಕೆ ಇಲ್ಲಿ ನಿಂತಿದ್ಯಾ, ಏನಕ್ಕೆ ಮಾಡಿದೆ ಅಂತ ಹೇಳಿ ಹಲ್ಲೆ ಮಾಡಿದ್ರು ನನ್ನ.
ಯಾತಕ್ಕೆ ವಸಂತ ಎಲ್ಲ ಹೊಡೆದಿದ್ದು?
ಅವರು ನೀನ್ ಬಂದು ಯಾವ್ದೋ ಮೊಟ್ಟೆ ಎಸಕ್ ಬಂದಿದ್ಯಾ ಅಂತ ಹೇಳಿದ್ರು. ನನ್ನ ಹತ್ರ ಯಾವ ಮೊಟ್ಟೆ ಯಾವ ಮೊಟ್ಟೆನೂ ಇರಲಿಲ್ಲ.
ಮಾತು ಕೇಳು ಒಂದು ಸ್ವಲ್ಪ.
ಆದ್ರೂ ಬಂದು ಅಟೆಂಪ್ಟ್ ಮಾಡಿದ್ರು.
ಆಮೇಲೆ ಪೊಲೀಸ್ ಇಲಾಖೆ ನನ್ನ ಕೊಲೆ ಆಗತ್ತೆ ಅಂತ.
ಇನ್ನು ಈ ಘಟನೆಯಲ್ಲಿ ಮುನಿರತ್ನ ಅವರ ಜೊತೆಗೆ ಇರುವಂತಹ ವ್ಯಕ್ತಿಯೊಬ್ಬರಿಗೆ, ಅವರು ಕೂಡ ಕಾರ್ಯಕರ್ತರು, ಅವ್ರಿಗೂ ಕೂಡ ಏಟಾಗಿದೆ. ನೀವು ನೋಡ್ತಾ ಇರೋದು ಅವರ ಮೇಲೆಯೂ ಕೂಡ, ಅಂದ್ರೆ ಮುನಿರತ್ನ
ಎದ್ದು ಬೇಕಿತ್ತು, ಎದ್ದೆ ಅಲ್ವಾ?
ಏನೋ ಗ್ರೀನ್ ಬಂತು ನೋಡಪ್ಪ.
ಇಲ್ಲ ಇಲ್ಲ, ಇನ್ನೊಂದು ಫೋನ್ ಬರ್ತದೆ. ಒಂದು 5 ನಿಮಿಷ ಬರ್ತಾರೆ, ಹೊರಗೆ ಬಿಡ್ತಾರೆ.
ನಮ್ಮ ಹುಡುಗ
ಈ ಕಡೆ ಬಂದ್ಬಿಡು ಗೆಳೆಯ ಅವರು.
ಘಟನೆ ಇಲ್ಲದೆ ಇದ್ದಿದ್ರೆ ಸಿಟಿ ರವಿಗೆ ಏನೂ ಆಗ್ತಾ ಇರಲಿಲ್ಲ. ನನಗೆ ಇಲ್ಲಿ ಕುಸುಮನ ಮೇಲೆ ಚುನಾವಣೆ ಗೆದ್ದೆ ನನಗೆ ಕಷ್ಟ ಬರ್ತಾ ಇರಲಿಲ್ಲ. ನನಗೆ ಏನಿಲ್ಲ, ನನ್ನ ಕೊಲೆ ಆಗತ್ತೆ, ನನ್ನ ಕೊಲೆ ಆದಾಗ ಇವತ್ತು ಅವರಿಂದ ಕೊಲೆ ಆಗಿದೆ ಅಂತೇಳಿ ನೀವು
ಕ್ಯಾಮ್ರಾ ಕೈ ಅಡ್ಡ ಇಟ್ಕೊಬೇಡ.
ನಂಬರ್ ಕೊಡಿ, ಮಾಡ್ತಾ ಇದ್ದೀನಿ ವಾಟ್ಸಪ್.
ಇದು ಮಾಡ್ತಾವ್ರೆ, ನೀವು ಅಲ್ಲೇ ಕೂತ್ಕೊಳ್ಳಿ. ಇಲ್ಲಿ ಬರಮ್ಮ ನೀವು.
ಎದ್ದು ಬೇಕಿತ್ತು, ಎದ್ದೆ ಅಲ್ವಾ?
ಏನೋ ಗ್ರೀನ್ ಬಂತು ನೋಡಪ್ಪ.
ಇಲ್ಲ ಇಲ್ಲ, ಇನ್ನೊಂದು ಫೋನ್ ಬರ್ತದೆ. ಒಂದು 5 ನಿಮಿಷ ಬರ್ತಾರೆ, ಹೊರಗೆ ಬಿಡ್ತಾರೆ.
ಹಂಗೆ ಕೊಡ್ತಾ.
ಈ ಕಡೆ ಬಂದ್ಬಿಡು ಗೆಳೆಯ ಅವರು.
ಎಲ್ಲಾ ಕಡೆ ಸಿಸಿ ಕ್ಯಾಮೆರಾ ಇದೆ ಮೇಡಮ್. ಸಿಸಿ ಕ್ಯಾಮೆರಾ ಚೆಕ್
ಆಮೇಲೆ ಪೊಲೀಸ್ ಇಲಾಖೆ ನನಗೆ ಕೊಡಿ, ನನಗೆ ರಕ್ಷಣೆ ಇಲ್ಲ, ನನ್ನ ಕೊಲೆ ಆಗತ್ತೆ ಅಂತ.
ಇನ್ನು ಈ ಘಟನೆಯಲ್ಲಿ ಮುನಿರತ್ನ ಅವರ ಜೊತೆಗೆ ಇರುವಂತಹ ವ್ಯಕ್ತಿಯೊಬ್ಬರಿಗೆ, ಅವರು ಕೂಡ ಕಾರ್ಯಕರ್ತರು, ಅವ್ರಿಗೂ ಕೂಡ ಏಟಾಗಿದೆ. ನೀವು ನೋಡ್ತಾ ಇರೋದು ಅವರ ಮೇಲೆಯೂ ಕೂಡ, ಅಂದ್ರೆ ಮುನಿರತ್ನ
ನಂಬರ್ ಕೊಡಿ, ಮಾಡ್ತಾ ಇದ್ದೀನಿ ವಾಟ್ಸಪ್.
ಇದು ಮಾಡ್ತಾವ್ರೆ, ನೀವು ಅಲ್ಲೇ ಕೂತ್ಕೊಳ್ಳಿ. ಇಲ್ಲಿ ಬರಮ್ಮ ನೀವು.
ಏನಿಲ್ಲ, ನನ್ನ ಕೊಲೆ ಆಗತ್ತೆ, ನನ್ನ ಕೊಲೆ ಆದಾಗ ಇವತ್ತು ಅವರಿಂದ ಕೊಲೆ ಆಗಿದೆ ಅಂತೇಳಿ ನೀವು
ಕ್ಯಾಮ್ರಾ ಕೈ ಅಡ್ಡ ಇಟ್ಕೊಬೇಡ.
ಎಲ್ಲಾ ಕಡೆ ಸಿಸಿ ಕ್ಯಾಮೆರಾ ಇದೆ ಮೇಡಮ್. ಸಿಸಿ ಕ್ಯಾಮೆರಾ ಚೆಕ್
ಎದ್ದು ಬೇಕಿತ್ತು, ಎದ್ದೆ ಅಲ್ವಾ?
ಏನೋ ಗ್ರೀನ್ ಬಂತು ನೋಡಪ್ಪ.
ಇಲ್ಲ ಇಲ್ಲ, ಇನ್ನೊಂದು ಫೋನ್ ಬರ್ತದೆ. ಒಂದು 5 ನಿಮಿಷ ಬರ್ತಾರೆ, ಹೊರಗೆ ಬಿಡ್ತಾರೆ.
ಹಂಗೆ ಕೊಡ್ತಾ.
ಈ ಕಡೆ ಬಂದ್ಬಿಡು ಗೆಳೆಯ ಅವರು.
ನಂಬರ್ ಕೊಡಿ, ಮಾಡ್ತಾ ಇದ್ದೀನಿ ವಾಟ್ಸಪ್.
ಇದು ಮಾಡ್ತಾವ್ರೆ, ನೀವು ಅಲ್ಲೇ ಕೂತ್ಕೊಳ್ಳಿ.
ಮೇಲೆ ಆಗ್ಬೇಕಾಯ್ತು. ಈಗ ಸಿಟಿ ರವಿಗಾಗಿರೋ ತೊಂದರೆ, ಬೆಂಗಳೂರಲ್ಲಿ ನನಗಾಗಿರೋ ತೊಂದರೆ ಎರಡೂ ಒಂದೇ.
ಲೋಗೋ ಮೇಲೆ ಎತ್ತು.
ಅಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್, ಇಲ್ಲಿ ಕುಸುಮ. ಪಕ್ಷ ನನ್ನ ಜೊತೆಯಲ್ಲಿದೆ, ಪಕ್ಷ ನನ್ನ ಜೊತೆಯಲ್ಲಿದೆ. ಪಕ್ಷ ನಾನೀಗ ಇಲ್ಲಿ ಕಾರ್ಯಕ್ರಮಕ್ಕೆ ಬರೋದು ನಾನು ವಿಜೇಂದ್ರ ಅವ್ರ ಗಮನಕ್ಕೆ ತಂದೆ ನಾನು ಈ ಕಾರ್ಯಕ್ರಮಕ್ಕೆ ಬಂದಿದ್ದು ಇವತ್ತು. ನನ್ನ ಕೊಲೆ ಆದರೆ ಅದನ್ನು ನೀವೇ ನೋಡ್ಕೊಳ್ಳಿ ಅಂತ ನಾನು ಹೇಳೋ ಬಂದಿದ್ದೀನಿ. ಬೆಳಗ್ಗೆ ಆಗುತ್ತೆ, ಗಲಾಟೆ ಆಗುತ್ತೆ ಅಂತ ಹೇಳೇ ಬಂದಿದ್ದೀನಿ. ಈಗ ನಾನು ಹೇಳೇ ಬಂದಿದ್ದೀನಿ ಇಲ್ಲಿಗೆ. ಪಕ್ಷ ಜೊತೆಯಲ್ಲಿದೆ. ಘಟನೆ ಇಲ್ಲದೆ ಇದ್ದಿದ್ರೆ ಸಿಟಿ ರವಿಗೆ ಏನೂ ಆಗ್ತಾ ಇರಲಿಲ್ಲ. ನನಗೆ ಇಲ್ಲಿ ಕುಸುಮನ ಮೇಲೆ ಚುನಾವಣೆ ಗೆದ್ದೆ ನನಗೆ ಕಷ್ಟ ಬರ್ತಾ ಇರಲಿಲ್ಲ. ನನಗೆ ಇವತ್ತು ಗೃಹ ಮಂತ್ರಿಗಳು ಬಹಳ ಒಳ್ಳೆಯ ವ್ಯಕ್ತಿ, ಒಳ್ಳೆಯ ಆಡಳಿತಗಾರರು. ಅವ್ರ ಬಗ್ಗೆ ನಾನೇನು ಮಾತನಾಡಕ್ ಹೋಗಲ್ಲ, ಯಾಕಂದ್ರೆ ಅವ್ರ ಜೊತೆ ನಾನು ಕೆಲಸ ಮಾಡಿರುವಂಥವ್ನು. ಇಲ್ಲಿ ನಡೀತಾ ಇರೋದು ಒಂದು DYSP Dharmendra ಅಂತ. ಆ ಧರ್ಮೇಂದ್ರನ ಮಾರ್ಗದರ್ಶನದಲ್ಲಿ DK Shivakumar, DK Suresh ಇವರು ಆಡಿಸ್ದಂಗೆ ಆಡ್ತಾ ಇದ್ದಾರೆ.
ಶಾಸಕರ ಮೇಲೆ ಪ್ರೀತಿ
ಗೃಹ ಇಲಾಖೆಗೆ ಹೆಸರಿಗೆ ಮಾತ್ರ.
ಉತ್ತಮ ಗುಣಮಟ್ಟದ ಅಡುಗೆ ಸಾಮಗ್ರಿಗಳನ್ನ ಖರೀದಿಸಬೇಕಾ? ಎಲ್ಲ ರೀತಿಯ ಅಡುಗೆ ಸಾಮಗ್ರಿಗಳನ್ನ ಹೋಲ್ಸೇಲ್ ದರದಲ್ಲಿ ಕೊಂಡುಕೊಳ್ಳಿ, ವಿಶೇಷ ಉಡುಗೊರೆಗಳನ್ನ ಪಡೆಯಿರಿ. ಎಲ್ಲ ಶುಭ ಸಮಾರಂಭಗಳ ಅಡುಗೆಗೆ ಬೇಕಾದ ಎಲ್ಲ ರೀತಿಯ ಗುಣಮಟ್ಟದ ಅಡುಗೆ ಸಾಮಗ್ರಿಗಳು ನಮ್ಮಲ್ಲಿ ಲಭ್ಯ. ಅಕ್ಕಿ, ಅಡುಗೆ ಎಣ್ಣೆ, ಬೇಳೆ, ಗೋಧಿ, ಡ್ರೈ ಫ್ರೂಟ್ಸ್, ಇನ್ನು ಹತ್ತು ಹಲವು ರೀತಿಯ ದಿನಬಳಕೆ ವಸ್ತುಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತೆ. ₹1000 ವಸ್ತುಗಳನ್ನ ಖರೀದಿಸಿದ್ರೆ ಹೋಮ್ ಡೆಲಿವರಿ ಉಚಿತ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ತೇಜಸ್ವಿನಿ ಟ್ರೇಡರ್ಸ್, ಗುಣಮಟ್ಟದ ದಿನಸಿ ಪದಾರ್ಥಗಳ ಮಳಿಗೆ. ಸ್ಥಳ: ವಾಸವಿ ಟೆಂಪಲ್ ಹತ್ತಿರ, ಸಂತೆಬೀದಿ ರಸ್ತೆ, ದಾಬಸ್ಪೇಟೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9901468568 ಮತ್ತು 8904054710.